ದೂರು ನೀಡಲು ಹೋದ ದಲಿತ ಹಿಂದುಳಿದ ವರ್ಗ ಮತ್ತು ಮಹಿಳೆಯರ ಮೇಲೆ ದರ್ಪ ತೋರಿ ದೂರು ದಾಖಲಿಸಿಕೊಳ್ಳದ ಹುಳಿಯಾರ್ ಪೊಲೀಸ್ ಠಾಣಾ ಪಿ.ಎಸ್.ಐ ಧರ್ಮಾಂಜಿ. ಆದ್ದರಿಂದ ಮರೆನಾಡು ಗ್ರಾಮದ ರೈತರು ತಾಲೂಕು ಕಚೇರಿಗೆ ಬಂದು ಅಸಿಸ್ಟೆಂಟ್ ಕಮಿಷನರ್ಗೆ ಹವಾಲು ನೀಡಿದ್ದು, ಎಸಿಯವರು ಹಾರಿಕೆ ಉತ್ತರ ನೀಡಿದ ಕಾರಣ ತಾಲೂಕು ಕಚೇರಿ ಮುಂದೆ ರೈತರು ನಿರಂತರವಾಗಿ ಧರಣಿ ಕೂತಿದ್ದಾರೆ. ಆದ್ದರಿಂದ ಮರೆನಾಡು ಗ್ರಾಮದ ರೈತರು ತಾಲೂಕು ಕಚೇರಿಗೆ ಬಂದು ಅಸಿಸ್ಟೆಂಟ್ ಕಮಿಷನರ್ಗೆ ಹವಾಲು ನೀಡಿದ್ದು, ಎಸಿಯವರು ಹಾರಿಕೆ ಉತ್ತರ ನೀಡಿದ ಕಾರಣ ತಾಲೂಕು ಕಚೇರಿ ಮುಂದೆ ರೈತರು ನಿರಂತರವಾಗಿ ಧರಣಿ ಕೂತಿದ್ದಾರೆ.
ಖರ್ಚು ಡೈರೆಕ್ಟ್ ಆಗಿ ಮಾತಾಡ್ಬೋದಲ್ಲ ಮೇಡಮ್?
ಅವರು ಗಲಾಟೆ ಆಗಿರೋದು 11:30ಗೆ ಗಲಾಟೆ ಆಗಿ 12 ಗಂಟೆಗೆ ನಾವು ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅವ್ರು ಹಿರೇಗೌಡರು ಅವ್ರು ಹಿರೇಗೌಡರು ಬಂದು
ಆಯ್ತು, ಒಂದ್ ನಿಮಿಷ. DYSP ಅವರಿಗೆ ಯಾಕೆ ತಾವು ಮಾಹಿತಿ ಕೊಟ್ಟಿಲ್ಲ?
ಅವರು 7 ಗಂಟೆ ಕೊಟ್ಟಿರೋದು ಕಂಪ್ಲೇಂಟ್ ಲಾಂಚ್ ಮಾಡಿದ್ದಾರೆ.
ಒಂದೇ ನಿಮಿಷ ಇರಿಯಪ್ಪ. PSI ಅವರು ತಗೊಳ್ಳಿಲ್ಲ ಅಲ್ವಾ? ಯಾಕೆ ಇಮಿಡಿಯೇಟ್ DYSP ಅವ್ರಿಗೆ ತಾವು ಮಾಹಿತಿ ಕೊಡಬೇಕು?
ಮೇಡಮ್, ಅವ್ರು ಕಂಪ್ಲೇಂಟ್ ತಗೊಂಡ್ರು.
ಕೇಳಿ, ರೀಸನ್ಸ್ ಕೇಳಿ, ಕಾಲ್ ಫಾರ್ ರೀಸನ್ಸ್ ಅಂಡ್ ನನಗೆ ರಿಪೋರ್ಟ್ ಕೊಡಿ.
ಸರ್, ನೀವು ಮಂಜೂರಿ ಎಲ್ಲ ನೀವು ಟೈಮ್ ತಾಗುತ್ತೆ, ಸಿವಿಲ್ ಮ್ಯಾಟ್ರ್ ನೀವು ಕ್ಲಿಯರ್ ಮಾಡ್ಕೊಳ್ಳಿ ಫಸ್ಟು ಇಮಿಡಿಯೇಟ್ಲಿ. PSI ಮೇಲೆ ಅದೇನು ಇದು ಮಾಡೋದು ನೋಡಿ.
ತಾವು ಅವ್ರಿಗೆ ಕೊಡಿ, ರೀಸನ್ಸ್ ಕೊಡಿ. ವಿದಿನ್ 2 ಡೇಸ್ ಅವ್ರಿಗೆ ರಿಪ್ಲೈ ಕೊಡೋಕ್ಕೆ ಟೈಮ್ ಕೊಡಿ. ವಿದಿನ್ ಇವತ್ತೇ ಕೊಡಿ. ಇವತ್ತು ಕೊಟ್ಟು ನನಗೆ ಇವರು ಹೋಗಿ ಪ್ರಾಪರ್ಟಿನ ಶಶಿಧರ್ ಅವರು ಪುರಂದರ್ ಅವರು ಎಲ್ಲ ವಿಚಾರಣೆಗೆ ಕೊಡಿ ಇವರಿಗೆ, PSIಗೆ. Let him give. ಅವ್ರು ಏನು ಹೇಳ್ತಾ ಇದ್ದಾರೆ, ಇವರು ಹೋಗಿ ಅಲ್ಲಿ CCTV ಕ್ಯಾಮ್ರಾನ ಸುಟ್ಟಾಕಿದ್ದಾರೆ, ಅವರು ಕಲ್ಕಂಬನ ಪುಡಿ ಪುಡಿ ಮಾಡಿದ್ದಾರೆ. ಅಂದರೆ ಅವ್ರದ್ದು, ಒಂದು ನಿಮಿಷ, ಅವ್ರು ಹೇಳ್ತಿರೋದು ನಾವು ಪ್ರಾಪರ್ಟಿಗೆ ಅವ್ರ ಪೊಸಿಷನ್ಸು ಅದ್ರ ಬಗ್ಗೆ ನಾವು ಮಾಡಿಲ್ಲ, ಅವರು ಹಲ್ಲೆ ಮಾಡಿದ್ದಾರೆ ಮತ್ತು CCTV camera ಸುಟ್ಟಾಕಿದ್ದಾರೆ ಮತ್ತು ಆ ಕಲ್ಕಂಬಗಳನ್ನ ಪುಡಿ ಪುಡಿ ಮಾಡಿದ್ದಾರೆ, ಆ ಪ್ರಾಪರ್ಟಿ ಡ್ಯಾಮೇಜ್ ಮಾಡಿರೋದಕ್ಕೆ ನಾವು ಕೇಸ್ ಹಾಕಿದ್ದೀವಿ ಅಂತ ಹೇಳಿದ್ದಾರೆ. ಸೊ ಅದು ರೈಟಿಂಗಲ್ಲಿ ಕೊಡಲಿ, ನಾವು ವೆರಿಫೈ ಮಾಡಿ ಒಂದು DYSPಗೆ ನಾನು ಲೆಟರ್
ಅದರಲ್ಲಿ ರೈಟಿಂಗ್ ಅಲ್ಲಿ ಕೊಟ್ಟಾರಲ್ಲ ಮೇಡಮ್ ಈಗ.
ಆಯ್ತು, ಅದನ್ನು ವೆರಿಫೈ
ಮತ್ತೆ ಮತ್ತೆ ರೈಟಿಂಗ್ ಅಲ್ಲಿ ಕೊಡಿ ಅಂತ ಕೇಳ್ತೀರಲ್ಲ ನೀವು.
ತಾವು ಅವ್ರು ಏನು ಹೇಳ್ತಿದ್ದಾರೆ, ಕೈ ಹಿಡಿದು ಹೇಳಿದ್ರು ಬೇರೆ ತರ ಎಲ್ಲ
ಅದು ರೈಟಿಂಗ್ ಅಲ್ಲಿ ಕೊಡಿ.
ಪೊಲೀಸಲ್ಲಿ
They are ಹೆಣ್ಮಕ್ಳ ಮೇಲೆ ಬೇರೆ ತರ ಇದು ಅದನ್ನ ನಾನು ಕೊಡಿ ಅಂದೆಪ್ಪ.
ಮೆನ್ಷನ್ ಮಾಡಿದ್ದೀವಿ.
ರೈಟಿಂಗ್ ಅಲ್ಲಿ ನಿಮ್ಮ ಇಲಾಖೆ ತಗೊಂತಾ ಇಲ್ವಲ್ಲ?
FIR ಹಾಕಿಸ್ಕೊಂಡಿಲ್ಲ ಅಂತ ಹೇಳಿದ್ದಾರೆ.
ಏನ್ ಈಗ FIR ಆಗಿಲ್ಲ, ಅದಕ್ಕೆ ಏನ್ ಮಾಡ್ತೀರಾ ಮೇಡಮ್ ಈಗ?
ಆಯ್ತು, ನಾವು ವಿಚಾರ ಮಾಡ್ತೀನಿ ಅಂತ ಹೇಳಿ.
ಅಲ್ಲ, ಕಣ್ಣೆದುರಿಗೆ ಇದೆಯಲ್ಲ ಮೇಡಮ್ ಅವ್ರೆ, FIR ಹಾಕಿಲ್ಲ. ನಮ್ಮ ದಲಿತರು ಏನ್ ಹಾಕಿಲ್ಲ FIR madam ಅವರೇ.
ಮಹಿಳೆಯರನ್ನು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ಮತ್ತು ಜಾತಿ ನಿಂದನೆ ಮಾಡಿ ಕೊಲೆ ಬೆದರಿಕೆ ಹಾಕಿದ್ದು, ಹೆಣ್ಣು ಮಕ್ಕಳನ್ನು ಎಳೆದಾಡಿ ಮತ್ತು ದಲಿತರನ್ನು ಜಾತಿ ನಿಂದನೆ ಮಾಡಿ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದ್ದಾರೆ. ವೀರೇಗೌಡರು ಮತ್ತು ಅವರ ಇಬ್ಬರ ಮಕ್ಕಳು ರಾಜಕೀಯ ಪ್ರಭಾವ ಬಳಸಿ ಅವರು ಕೊಟ್ಟ ದೂರಿಗೆ FIR ಹಾಕಿದ್ದು, ದಲಿತರು ಮತ್ತು ಮಹಿಳೆಯರು ಸಾರ್ವಜನಿಕರು ಕೊಟ್ಟ ದೂರಿಗೆ ಯಾವುದೇ ಮನ್ನಣೆ ಇಲ್ಲದೆ ಅಲ್ಲಿನ ರೈತರಿಗೆ ಅನ್ಯಾಯ ಮಾಡಿರುತ್ತಾರೆ. ತಾವುಗಳು ಇದನ್ನು ಪರಿಶೀಲಿಸಿ ಅಕ್ರಮವಾಗಿ ಮಂಜೂರಾತಿ ಮಾಡಿಕೊಂಡಿರುವ ಜಮೀನನ್ನು ವಜಾ ಮಾಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ. ದಲಿತರಾದ ನಮಗೆ ನ್ಯಾಯ ಒದಗಿಸಿಕೊಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇವೆ. ಇಂತಿ ಈ ಕ್ಷಣ.